ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದವನ್ನ ನಾನು ಯಾವತ್ತೂ ನನ್ನ ಜೀವಮಾನದಲ್ಲಿ ಮರೆಯೋದಿಲ್ಲ. ನಮ್ಮ ನಾಯಕರುಗಳು ಹೇಳ್ತಾ ಇದ್ರು, ಮುಂಚೆ ತರ ನಾನು ಬರ್ಲಿಕ್ಕೆ ಆಗ್ತಾ ಇಲ್ಲ ನಿಜ, ಆದ್ರೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ನಮ್ಮ ಮನೆ ಬನ್ನಿ, ಸ್ಪರ್ಜನ್ ಡಾಕ್ಟರ್ ಬನ್ನಿ ಮೇಲೆ. ಅನ್ ಬೆಳಿಗ್ಗೆ ಒಂಬತ್ತರಿಂದ ಹನ್ನೊಂದು ಗಂಟೆ ತನಕ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಜನ ನೋಡಿನೇ ನಾನು ಮನೆಯಿಂದ ಆಚೆ ಹೋಗೋದು. ಸ್ಕೂಲು, ಹಾಸ್ಪಿಟ್ಲು, ಬೇರೆ ಏನಾದರೂ ಸಮಸ್ಯೆ ಇದ್ರೆ ಬಗೆಹರಿಸಿನೇ ನಾನು ಆಮೇಲೆ ರಾಜ್ಯದ ವಿಚಾರಕ್ಕೆ ಹೋಗೋದು. ಹೆಬ್ಬಾಳ ಅನ್ನೋದು ತವರು ಮನೆ ಇದ್ದಂಗೆ, ಅದನ್ನ ಯಾವತ್ತೂ ಮರೆಯುವಂಥ ಕೆಲಸ ನಾನು ಮಾಡಲ್ಲ. ಹೆಬ್ಬಾಳ ಕ್ಷೇತ್ರದ ಅಭಿವೃದ್ಧಿಗಾಗ್ಲಿ, ಹೆಬ್ಬಾಳ ಕ್ಷೇತ್ರದ ಜನರ ಒಳಿತಿಗಾಗ್ಲಿ ನನ್ನ ಕೈ ಮೀರಿ ನಾನು ಕೆಲಸವನ್ನ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎರಡ್ ಸಾವಿರದ ಹದಿನೈದರಿಂದ ನಿಮ್ಮ ಜೊತೆ ನಾನಿದ್ದೀನಿ, ನೀವು ನನ್ನ ಜೊತೆ ಇದ್ದೀರಿ. ಪ್ರತಿ ವರ್ಷ ನನ್ನ ಮೇಲೆ ನಿಮಗೆ ಇರುವಂಥ ಪ್ರೀತಿ ಜಾಸ್ತಿ ಆಗ್ತಾ ಇದೆ, ನಿಮ್ಮ ಮೇಲೆ ನನಗಿರುವಂಥ ವಿಶ್ವಾಸ ಜಾಸ್ತಿ ಆಗ್ತಾ ಇದೆ. ನನ್ನ ಜೀವ ಇರೋ ತನಕ ನಿಮ್ಮ ಋಣವನ್ನು ನಾನು ಯಾವತ್ತೂ ಮರೆಯಲ್ಲ. ಇವತ್ತು ಈ ರಾಜ್ಯದಲ್ಲಿ ಬೈರತಿ ಸುರೇಶ್ ಮಿನಿಸ್ಟರ್ ಆಗ್ಬೇಕು ಅಂದ್ರೆ, ಈ ಬೈರತಿ ಸುರೇಶ್ ಏನಾದ್ರೂ ಎಂ ಎಲ್ ಎ ಆಗ್ಬೇಕು ಅಂದ್ರೆ ನಿಮ್ಮ ಆಶೀರ್ವಾದ ಕಾರಣ. ನಾನು ಎಂ ಎಲ್ ಎ ಆಗದೆ ನನ್ನಿಂದ ಮಿನಿಸ್ಟರ್ ಆದೆ ಅಂತ ಯಾವತ್ತೂ ನಾನು ಹೇಳಲ್ಲ. ಯಾವತ್ತು ಹೆಬ್ಬಾಳ ಕ್ಷೇತ್ರದ ಜನತೆ ಕೊಟ್ಟ ಪ್ರೀತಿ, ವಿಶ್ವಾಸ ಇದನ್ನ ನಾನು ಯಾವತ್ತೂ ಮರೆಯೋದಿಲ್ಲ. ನಿಮ್ಮ ಪ್ರೀತಿಯಿಂದಾನೇ ನಾನು ಏನಾಗಿದ್ರೇನೋ ಇವತ್ತು ಇರುವಂಥದ್ದು. ಇವತ್ತು ಈ ರಾಜ್ಯದಲ್ಲಿ ಏನಾದರೂ ನಾನು ಹೆಸರು ಮಾಡಿದ್ರೆ ಅದು ನೀವು ನನ್ನಲ್ಲಿಟ್ಟ ವಿಶ್ವಾಸ, ನೀವು ಕೊಟ್ಟ ನನ್ನ ಪ್ರೀತಿ. ಯಾವತ್ತೂ ನಿಮ್ಮ ಪ್ರೀತಿಯನ್ನ ನಾನು ಮರೆಯೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಸುಮಾರು ಎರಡು ಸಾವಿರ ಮಕ್ಕಳಿಗೆ ಎರಡು ಸಾವಿರ ಮಕ್ಕಳಿಗೆ ನನ್ನ ಸ್ವಂತ ಹಣದಿಂದ ಆ, ದುಡ್ಡು ಕೊಡುವಂಥ ವ್ಯವಸ್ಥೆ ಏನು ವರ್ಷ ಪೂರ್ತಿ ಮಾಡ್ತಾ ಇರ್ತೀವಿ. ಅದೇ ಒಂದ್ಸತಿ ಸ್ವಲ್ಪ ಲಂಸಮ್ ಆಗಿರ್ಲಿ ಅಂತ ಹೇಳಿ ಯಾವುದೇ ಇಡೀ ರಾಜ್ಯದ ಯಾವುದೇ M B B S student free seat ತಗೊಂಡ್ರೆ ಅವರಿಗೆ ಫ್ರೀಯಾಗಿ ಫೀಸ್ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿನೇ ಏನು ಅಜಯ್, ಒಂದು ನಾಲ್ಕು ಜನ ಎಂ ಬಿ ಬಿ ಎಸ್ ಮಕ್ಕಳು ಮೂರು ಮೂರು ಲಕ್ಷ ಫೀಸ್ ಅವ್ರಿಗೆ ನಾನೇ ಕೊಟ್ಟಿದ್ದೀನಿ ಎಂ ಬಿ ಬಿ ಎಸ್ ಮಕ್ಕಳಿಗೆ. ಅದೇ ಇಡೀ ನಾಲ್ಕೂವರೆ ವರ್ಷದ ಫೀಸು ನಾವೇ ಕೊಟ್ಟಿದ್ದೀವಿ. ಇಂಜಿನಿಯರಿಂಗ್ ಮಕ್ಕಳಿಗೆ ಕೊಡ್ತೀವಿ, ಇದು ಸ್ಕೂಲ್ ಮಕ್ಕಳಿಗೆ ಕೊಡ್ತಾ ಇರುವಂಥದ್ದು.
ಇದು ನಾನು ಈ ಮಟ್ಟಕ್ಕೆ ಬೆಳಿಬೇಕು ಅಂದ್ರೆ ಇದು ನೀವು ಕೊಟ್ಟಂತ ವಿಶ್ವಾಸ, ನೀವು ಕೊಟ್ಟಂತ ಪ್ರೀತಿ, ಅದರಿಂದನೇ ಇದು ಸಾಧ್ಯ ಆಗಿದ್ದು. ನೀವು ಓಟ್ ಹಾಕಿ ನನ್ನನ್ನ ಗೆಲ್ಲಿಸಿ ಎಮ್ ಎಲ್ ಎ ಮಾಡಿಲ್ಲ ಅಂದಿದ್ರೆ ಇವ್ಯಾವೂ ಸಾಧ್ಯ ಆಗ್ತಾ ಇರ್ಲಿಲ್ಲ. ಯಾವ ಹೆಬ್ಬಾಳ ಕ್ಷೇತ್ರದಲ್ಲೂ ಸಾಧ್ಯ ಆಗ್ತಾ ಇರ್ಲಿಲ್ಲ. ಬಡ ಜನಗಳಿಗೆ ನಾನು ಏನ್ ಸೇವೆ ಮಾಡ್ತಾ ಇದ್ದೀನಿ ಅದು ಸಾಧ್ಯ ಆಗ್ತಾ ಇರ್ಲಿಲ್ಲ. ಮಾನ್ಯ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಅಲ್ಲಿ ನಾನು ಮಂತ್ರಿ ಆಗಿರೋದೇ ನನಗೆ ಅತ್ಯಂತ ಹೆಮ್ಮೆಯ ವಿಷಯ. ಆ ಅವಕಾಶ ಮಾಡಿಕೊಟ್ಟಿದ್ದು ನೀವು. ನಾನು ಎಮ್ ಎಲ್ ಎನೇ ಆಗಿಲ್ಲ ಅಂದಿದ್ರೆ ಯಾವ ಮಂತ್ರಿನೂ ಇಲ್ಲ, ಯಾವುದೂ ಇಲ್ಲ. ನಾನು ಮುಂಚೆ ಬಹಳ ಸರ್ತಿ ಹೇಳಿದ್ದೀನಿ, ಬೆಂಕಿಲಿ ಅಲ್ಲೆಲ್ಲ ಬಿಸ್ನೆಸ್ ಮಾಡ್ಕೊಂಡಿರ್ಬೇಕಾಗಿತ್ತು. ಮತ್ತೆ ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ನನ್ನನ್ನು ಗುರುತಿಸುವಂತ ಕೆಲಸ ನೀವು ಮಾಡಿದಿರ. ನಿಮ್ಮ ಈ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಳ್ಳಿಕ್ಕೆ ನಾನು ಯಾವತ್ತೂ ನಾನು ಇರ್ತೀನಿ ನಿಮ್ಮ ಜೊತೆಯಲ್ಲಿ. ನಿಮ್ಮ ಅಣ್ತಮ್ಮನ್ನಾಗಿ ನಾನು ಚುನಾವಣೆಗೆ ಮುಂಚೆ ಬಹಳ ಸರ್ತಿ ಹೇಳ್ತಾ ಇದ್ದೆ. ಬಹಳ ಸರ್ತಿ ನಾನು ಚುನಾವಣಾ ಭಾಷಣದಲ್ಲಿ ನಾನು ಜಾಸ್ತಿ ಏನು ಮಾತಾಡಕ್ಕೆ ಹೋಗ್ತಾ ಇರ್ಲಿಲ್ಲ. ನಾನು ಹೇಳ್ತಾ ಇದ್ದೆ, ನಾನು ಎಮ್ ಎಲ್ ಸಿ ಆಗಿ ಹೆಂಗಿದ್ದೆ, ಎಮ್ ಎಲ್ ಎ ಆಗಿ ಫಸ್ಟ್ ಟೈಮ್ ಹೆಂಗಿದ್ದೆ, ಮತ್ತೆ ಹಂಗೆ ಅದೇ ತರ ನಿಮ್ ಜೊತೆ ಇರ್ತೀನಿ ಅಂತ ನಾನು ಹೇಳ್ಕೊಂಡು ಬಂದೆ. ಅದೇ ತರ ನನ್ನ ನನಗೆ ನಿಮ್ಮ ಮೇಲೆ ಭಾವನೆ ಸಿಗೋ.